ಅಪ್ಪ ಅಪ್ಪ, ನಾ ನನ್ ಗೆಳತಿ ಮನಿಗ್ ಹೋಗ್ಬರ್ತೇನಿ.
ಏನ್ ಹುಚ್ಚಿದೇವ, ಈ ಅರ್ಬಿ ಮೇಲೆ ಹೊರಗೆ ಹೋಗ್ತ್ಯಾ?
ಏನಾಗಿತ್ತಪ್ಪ ಇದಕ್ಕ?
ಚಂದಗೆ ಮೈ ತುಂಬ ಸೀರೆ ಉಟ್ಕೊಂಡು ಹೊರಗೆ ಹೋಗು, ನೋಡಿದ್ರೆ ನಾಲ್ಕು ಮಂದಿ ಏನ್ ಅಂದಾರ.
ಯಪ್ಪ, ನಾ ಏನ್ ದೂರ ಹೊಂಟಿಲ್ಲ, ಇಲ್ಲೇ ನನ್ ಗೆಳತಿ ಮನಿಗ್ ಹೊಂಟೇನಿ, ನಾ ಹೋಗ್ ಬರ್ತೇನೆ ನೋಡು.
ಏನ್ ಮಾಡುದ, ನಿಗಿನ ಮಕ್ಕಳಿಗೆ ಹೇಳುದೆ ಸಾಕಾಗಿ ಹೋಗ್ಬಿಟ್ಟೈತಿ.
ಯಪ್ಪ, ನೋನ ಸಿದ್ದಪ್ಪನ ಮಗಳಿಗೆ ನೋಡಿ ನನಗೆ ಸಂಡಾಸ ಹತ್ತಿತ್ತು. ನಾನು ಧೈರ್ಯ ಮಾಡಿ ಆಕಿನ ಪ್ರಪೋಸ್ ಮಾಡ್ಬೇಕತ್ತನ ಕರೆ ಕಂಡಾಪಟ್ಟಿ ಗ್ಯಾಸ್ ಹೊಂಟೈತಿ. ಆ ನಾತಿಗೆ ಇವ ಹೊಲಸು ನಾರ್ತಾನಂತೇಳಿ ನನಗೆ ಒಲ್ಲ ಅಂದ್ರ ಸಂಡಾಸ್ ಕಮ್ಮ ಆಗನ ಹೋಗ್ಬೇಕತ್ತೀನಿ. 8 ದಿನ ಆಯ್ತು ರೀ, ಯಾಕೋ ಹಳ್ಳ ಅರ್ದಂಗ ಆಗಾಕತ್ತೈತಿ. ಈ ಕಡೆ ಸಂಡಾಸ ನಿಂದ್ರವಾದ ನನಗ, ನನ್ನ ಸಂಡಾಸ ನಿಂದ್ರದ್ರಾಗ ಹುಡುಗಿ ಯಾರು ಕೂಡಾರೆ ಹೋಯ್ತಂದ್ರ ಅದೊಂದು ಹೊಟ್ಟೆ ಕಡೆ ಅವನ. ಹೆಂಗಾದ್ರೂ ಸೆಕ್ಯೂರಿಟಿಗೆ ನಮ್ಮ ದೋಸ್ತಗೆ ಹೇಳಿ ಇಟ್ಟಿನಿ. ಆ ಮಗಾರ ಏನು ಕೆಲಸ ಮಾಡ್ಯಾನೋ ಏನು ಅವನೇ ಹೊಡ್ಕೊಂಡು ಹೋಗ್ಬೇಕತ್ ಕೂತಾನೋ ಅದು ತಿಳಿವಾದ್ ನನಗೆ. ಯಪ್ಪ, ಇವ್ ಇದೇಗ್ರಿ ಹೋಗಿ ಬಂದಿನಿ ಮತ್ತೆ ಕಳೆ ಎಬ್ಬಸ್ ನೋಡು ಹೊಟ್ಟೆ. ಯವ್ವಾ, ಆ ಹಾ ಹಾ.
ನೋಡಿ ನೋನ್ ಸಂಡಾಸ್ ಹತ್ತಿ 3 ದಿನ ಆಯ್ತು, ಹೆಂಗೆ ಹೊಟ್ಟಿ ಬಿಟ್ಕೊಂಡ್ ಬರ್ತಾನೆ. ಅಲ್ರಿ, ಸಂಡಾಸ್ ಹತ್ತೈತಿ, ಸುಮ್ಮ ಮನ್ಯಾಗ ಕುಂದ್ರ ಬಿಟ್ಟು ಸುಮ್ಮನೆ ತಿರುಗ್ತಾನೆ ಇಲ್ಲಿ. ಅಲ್ರಿ, ಇಲ್ಲಿ ಹಾದಾದ್ರೆ ಸಾಕು, ಒಂದು ತಾಸು ಬತ್ತೈತ್ರಿ ಓಣಿ.
ಒಟ್ಟ ತಲೆ ಬಾವು ಆತೈತಿ ನಂದರಿ, ಸುಮ್ ಮನ್ಯಾಗ ಕುಂದ್ರದು ಬಿಟ್ಟ.
ಇವನು ಅವ್ನು ಬರೀ ಹಾದು ಹೋದ್ರೆ ಈ ಲೆವೆಲ್ಗೆ ಎದ್ದು ಬಿಡ್ತೈತಿ ಓಣಿ. ನಿಮ್ಮ ಮನ್ಯಾನವ್ರೆಲ್ಲ ಹೆಂಗೆ ಬದುಕ್ಯಾರ ಏನು ಸುದ್ದಿ ಮಳ್ಳ ಒಟ್ಟ ತಿಳಿವಲ್ತು ನನಗೆ ರೀ.
ಆ ಹಾ ಹಾ. ದೋಸ್ತ,
ಯಪ್ಪ.
ನಾ ಹೇಳಿದ್ದು ಏನು ಮಾಡ್ದೆವು?
ಏ, ಆ ಕಡೆ ಏನು ಹೋಗಿಲ್ಪ ನಾ ಏನು.
ಏನು ಅನಾಹುತ ಮನುಷ್ಯ ಅದಿಲ್ಲ, ನಿನಗೆ ಮೊದ್ಲೇ ಹೇಳಿನ. ಅಕ್ಕಿ ಸಂಬಂಧ ನನಗೆ ಸಂಡಾಸ್ ಹತ್ಯದ. ಈ ನನ್ನ ಸಂಡಾಸ್ ಕಮ್ಮಿ ಆಗ್ಬೇಕಾದ್ರೆ ಅಕ್ಕಿ ನನಗೆ ಬೇಕು. ನಿನಗೆ ಹೇಳಿನಿಲ್ಲ ಅವ್ರ ಮನೆ ಕಡೆ ಹಾಯೋ. ಯಪ್ಪ, ಸಿಟ್ಲೆ ಮಾತಾಡ್ಲತ್ನಿ ಅಂದ್ರೆ ಹೊಟ್ಟೆ ಕಳಿ ಹಬ್ಬಸ್ಲತ್ತೈತು. ಒಂದ್ 2 ಮಿನಿಟ್ ತಡಿತೇನೆ, ಆ ಕಡೆ ಹೋಗಿ ಗ್ಯಾಸ್ ಬಿಟ್ಟು ಬರ್ತೀನಿ.
ಯಪ್ಪ, ಮೊದಲು ಹೋಗು ಮಾರಾಯ, ಹೋಗು.
ಇನ್ನ ಬಿಟ್ಟಿಲ್ಲ ಮೂಗಿ ಯಾಕೆ ಮುಚ್ಕೊಲತ್ತಿ?
ಏ ಯಪ್ಪ, ಬದ್ರ ಆ ಸರಿ.
ಏ ದೋಸ್ತ, ನನಗೆ ಏನು ಗೊತ್ತಿಲ್ಲಪ್ಪ, ಒಟ್ಟು ಅಕ್ಕಿ ನನಗೆ ಬೇಕು. ಅಕ್ಕಿ ನನ್ನ ಕಣ್ಣು ಮುಂದೆ ಬಂದಳು ಅಂದ್ರೆ ಅವಾಗ ಸಂಡಾಸ್ ನಿಂದ್ರಂಗ ಕಾಣ್ತೈತಿ. ಯಾಕೋ ಹಳ್ಳ ಅರ್ದಂಗ ಆಲತ್ತೈತಿ ಓನ್ಯಾಗ ವಜ್ಜೆಗಿನ್ನ ಸ್ವಲ್ಪ ಅರ್ಥ ಮಾಡ್ಕೋರಿ.
ಏಯ್, ಏನ್ ಹುಚ್ಚದಿಲ್ಲ ಮಗನ, ಆಕಿ ಸಲುವಂದ ಯಾಕೆ ನಿನ್ ಸಂಡಾಸ್ ಹತ್ತೈತಿ? ಆಕಿ ನನ್ ಸಂಡಾಸ್ ಗುಣಿ ಏನ್ ಮಾಡಿ ಮಗನ?
ಹಂಗಲ್ಲೋಲೆ, ಅಕ್ಕಿನ ನೋಡಿ ನನಗೆ ಹೊಟ್ಟೆ ಕಡ್ತ ಚಾಲು ಆಗೈತಿ, ಹಿಂಗಾಗಿ ಸಂಡಾಸ್ ಹತ್ತೈತಿ. ನಂದೇನ್ ಹೊಟ್ಟೆ ಕೆಟ್ಟದತ್ ಮಾಡಿ ನಮಗನ. ಅಕ್ಕಿನ ಯಾವ್ರೆ ಹೊಡ್ಕೊಂಡು ಹೋದಂದ್ರ ಅವಾಗ ಏನಾರ ಹೊಟ್ಟೆ ಕೆಡ್ತೈತಿ ನೋಡ್ ನಾನು. ಈಗ ನನಗೇನು ಗೊತ್ತಿಲ್ಲ ದೋಸ್ತ, ನೀ ನನಗೆ ಹೆಲ್ಪ್ ಮಾಡಬೇಕು. ಇಲ್ಲ ಅಂದ್ರೆ ನಾ ಒಂದ್ 2 ದಿವಸ ನಿಮ್ಮ ಮನ್ಯಾಗ ವಸ್ತಿ ಮಾಡ್ತೀನಿ ನೋಡಮ್ಮ.
ಅಯ್ಯಪ್ಪ, ನೀ ಬರೇ ಅಲ್ಲಿ ಹಾದ್ ಹೊಂಟ್ರನ್ನ ಎದ್ದು ಬಿಡ್ತಿತ್ತು ಓಣಿ.
ಆಹಾ.
ಅದ್ರಾಗ ನೀ ಮನಿ ಬಂದ ತಿಳ್ಕೊ, ನನ್ನಲ್ದ ನಮ್ಮ ಮನ್ಯಾನವ್ರು ಕೊಲ್ತೀನಿ.
ಏ
ನಡಿ ಮಳ್ಳಂದಿ ಒಟ್ಟ ಬ್ಯಾಡ ಯಪ್ಪ, ನಡಿ ನನ್ ದಗದ ಮಾಡ್ಕೊಡು.
ಏ ಜಗ್ಗಡ ಬೇಡ ಓಯ್, ಗಸಗ್ನೆ ಸಿಟ್ಲೆ ಹೆಜ್ಜೆ ಇಟ್ನಿ ಅಂದ್ರೆ ಉದುರಿ ಇಲ್ಲೇ ಬೀಳಂಗೈತಿ ನಂದು.
ಏ ಬಾರೋ ಪಟ್ನ ಬಾ.
ಯವ್ವ.
ಆಗ ಅಲ್ಲಿ ಹೊಂಟ ನೋಡು, ಏನ್ ಮಾತಾಡೋದೈತ್ ಮಾತಾಡು.
ಏ ನಿಂದ್ರ ಸಕಿನ.
ಏ ಮೇಡಮರ ಮುಂದ್ರಿ, ಇವ ಏನೋ ನಿಮ್ ಕೂಡ ಮಾತಾಡೋಣ.
ಆಹಾ, ಒಂದ್ ಸ್ವಲ್ಪ ಸಂಗಾಟಿರು ನೀ.
ಹಾ ಹಾ.
ಮಕ್ಕನೇ ಗುದ್ದಳ ಅಂದ್ರ ಮತ್ ಇಲ್ಲಿ ಚಾಲೂನೇ ಆಕೈತಿ ನಂದು. ಯವ್ವ, ಈ ಕಡೆಯಲ್ಲಿ ಹೊಂಟಿ?
ನಾ ಎಲ್ರ ಹೋಗ್ಲು, ನಿನಗೇನ್ ಮಾಡೋದೈತಿ? ನನ್ ಬೆನ್ನ ಹತ್ತೀನಿ.
ಏ ಹಂಗ ಸಿಟ್ಲೆ ಮಾತಾಡ್ಲಕ್ ಹೋಗ್ಬೇಡ, ನನಗೂ ರಗಡ ಸಿಟ್ಟ ಅದಕ್ಕೆ ಏನ್ ಮಾಡ್ತಿ? ಕೈಕಾಲು ಬಳ ಬಳ ಅಲ್ಲ ಸಂಡಾಸ್ ಹತ್ತಿ. ನಿನ್ನ ಸಂಬಂಧ ನನಗ ಸಂಡಾಸ್ ಹತ್ತೈತಿ. ಅಟ್ ಡೀಪ್ ಆಗಿ ಲವ್ ಮಾಡತ್ತಿನ. ಇಟ್ಟು ಹೊಟ್ಟೆ ಕಡ್ತ ಹತ್ಯದ ಅಂದ ಬಳಕ ತಿಳ್ಕೊಬೇಕು ನೀ, ನಾ ಯಾಕೆ ಹಿಂಗ್ ವೀಕ್ ಆಗೀನಿ, ಅದು ನಿನ್ನ ಸಂಬಂಧ ವೀಕ್ ಆಗೀನಿ ನಾನು. ನೀ ನನಗ್ ಬೇಕ, ನೀ ನನಗ್ ಬೇಕಂತೇಳಿ ಇಟ್ಟು ಅಂತೇಳಿ ಬಂದೀನಿ. ಸಂಡಾಸ್ ಹತ್ಯದ ಮನ್ಯಾಗ ಕೂತಿಲ್ಲ. ನೀ ಒಂದ ಒಂದ್ಸಲ ನನ್ ಕೂಡ ಬರ್ತೀನಿ ಅಂತೇಳಿ ಇವತ್ತ ನಿಂದಿರ್ತೈತಿ ನೋಡಿ ಸಂಡಾಸ್.
ಏ ಗಡಿ, ನಾ ಬರೋದಕ್ಕೋ ನಿನ್ ಸಂಡಾಸ್ ನಿಂದ್ರೋದಕ್ಕೋ ನನ್ಗೇನ್ ಸಂಬಂಧ?
ಏ ಏನ್ರ ಹುಚ್ಚದಿಯೋ, ಆಕಿ ನನ್ನ ಸಂಡಾಸ್ ಗುಳಿಗೇನ್ ಮಾಡಿಯಾ?
ನಾ ಎಲ್ಲಿ ಆಕಿ ಸಂಡಾಸ್ ಗುಳಿಗೆ ಅಂತ ಹೇಳಿನು? ಆಕಿನ ಮ್ಯಾಗ ಅಟ್ಟು ಮನಸ್ಸೈತಿ, ಆಕಿಂದಿಂದ ನನಗೆ ಹೊಟ್ಟೆ ಕಡ್ತೈತಿ. ಆಕಿ ನಾನು ಜಂತಿದ್ದಂಗು ಅದಕ್ಕೆ ಹೊಟ್ಟೆ ಕಡ್ಲತೈತಿ ನಂದು.
ಹಾ, ಏನಂದಿಪ್ಪಿ? ನನ್ ಸಂಡಾಸ್ನಾಗಿರೋ ಜಂತ ತಗದ್ ಸಗದ್ ಕೊಟ್ನ ನೋಡ್, ಜಂತ ಎಲ್ಲ ಇಲ್ಲೇ ಉದುರ್ತಾವ.
ಏ ನಿನ್ನ ಮ್ಯಾಗಿನ ಪ್ರೀತಿಗೆ ಹಂಗ ಅನ್ನಿ ಬಿಡು ಮರ, ಹೊಟ್ಟೆ ಕಡ್ಲತೈತಿ ಮೊದಲ. ಯವ್ವಾ.
ಏ ನನಗೂ ನಿನ್ ಮ್ಯಾಲ್ ಮನಸ್ಸೈತಿ. ಸಂಡಾಸ್ ಎಲ್ಲ ಕಡಿಮೆ ಆದ್ಮೇಲೆ ಒಂದ್ಸಲ ನಮ್ಮ ಮನಿಗ್ ಬಾ, ನಮ್ಮ ಅಪ್ಪನ್ ಜೊತೆ ಮಾತಾಡಂತೆ ಅಂತ. ಈಗ ಹೋಗಪ್ಪಿ, ಒಂದೆರಡ್ ಸಲ ಹಚ್ಕೊಂಡು ಮಕ್ಕೋ, ಸಂಡಾಸ್ ಮೊದಲು ಕಡಿಮೆ ಆಗ್ಲಿ. ಆಪ ಹೋಗಪ್ಪಿ.
ಏ ದವಾಖಾನಿಗೆ ಎಲ್ಲಿ ಹೋಗಂಗಿಲ್ಲ. ನನ್ನ ಸಂಡಾಸ್ ನಿಂದಿರ್ಬೇಕಾದ್ರ ನನ್ನ ಸಂಡಾಸ್ ಗುಳಿಗಿನೂ ನೀನ, ನನ್ನ ಸಲಹೆನೂ ನೀನ, ನನ್ನ ಸೂಜಿನೂ ನೀನ. ಒಂದ ಒಂದ್ಸಲ ನಿನ್ನ ಮನಸ್ಸಲ್ಲೇ ಹೇಳ್ಬಿಡು, ಎದಿ ಹೊಡ್ಕೋಬೇಡ, ನಾ ನಿನ್ ಕೂಡ ಇರ್ತೇನೆ ಅಂತ ಹೇಳಿ. ಮನಿಗ್ ಹೋಗೋಣ, ಸ್ವಚ್ಛಗೆ ಜಳಕ ಮಾಡಿ ಚಲೋ ಅರ್ಬಿ ಹಾಕೊಂಡ್ ಬರ್ತಾನ.
ಏ ಮರಾಯ, ಅದ್ನೆಲ್ಲ ಏನ್ ಮಾಡ್ತಿ? ಮೊದಲ್ ಇಲ್ಲಿ ನಾತ್ ಎದ್ದೈತಿ, ಮೊದಲ್ ಮನಿಗ್ ಹೋಗಿ ಜಳಕ ಮಾಡಿ ಅರ್ಬಿ ಚೇಂಜ್ ಮಾಡ್ಕೊಂಡ್ ಬಾ. ಅಲ್ಲಿ ಗುಡಿ ಕಡೆ ಆಮೇಲೆ ಬಾ, ಮಾತಾಡೋಣ.
ಗೇಟ್ ಹಾಕಿ ಎಲ್ಲಿ ಇವತ್ ನೀ?
ಬೆಟ್ಟಕ್ಕೆ ಇಲ್ಲಿಂದ ಮೊದಲ್ ನಡೀನಿ.
ಯಾಕೆ ಅಟ್ನ ಭಾಳ?
ಮಾತಾ ಎಬ್ಬಿಸಿ. ಹಾ, ಮತ್ತ ನಿಂದ್ರಾಕ ಆಗತ್ತಿಲ್ಲ ನಮ್ಗೆ.
ಏ ಜರ ನೆನ ಮುಕ್ರೇವೇನ್ ನೋಡು. ಇಲ್ಲಲ್ಲ? ಏ ಆಯ್ತು ನೋಡ್, ನಾ ಜಳಕ ಮಾಡಿ ಆ ಕಡೆ ಬರ್ತೇನೆ ನೋಡಿ.
ಬಾ ಬಾ.
ಯವ್ವಾ, ಈಗ ಒಂದ್ ಜರ ನರ್ದಾಗ ತಾಕತ್ ಬಂದಂಗ ಆಯ್ತು ನೋಡ್ ನಾನು.
ಏ ಅಕ್ಕ, ಏ ಬಾರವ್ವ.
ಯಾಕೋಪ? ಅಲ್ಲ, ನಿನಗರ ಗೊತ್ತಾಗತ್ತಿಲ್ಲ ಅಂತ ನಾನ ಅಂತೊಂದ್ ಬೆನ್ ಹತ್ಕೊಂಡ್ ಅಡ್ಡಾಡತ್ತಿಯಲ್ ನೀನ್.
ಏ ಅಕ್ಕ, ಅವನ್ನೆಲ್ಲ ಚಲೋ ಅದಾನ, ದಿನ ಹೊತ್ತು ಹೊಂಟ್ರ ಮನಿ ಬಂದ್ ನಿಂದಿರ್ತಾನ, ಮತ್ ಏನ್ ಮಾಡ್ಲಿನ ಬೆನ್ ಹತ್ಲಾರ್ದ.
ಹಂಗಂದ್ರೆ
ಅದಕ್ಕಾಗಿ ಒಂದ್ ಕೆಲಸ ಮಾಡಿ, ಪಾಪ ಒಂದ್ ದಿನ ಭೇಟಿಯಾಗಿ ಏನ್ ಮಾತಾಡೋದು ಮಾತಾಡ್ಬಿಡು.
ಆಯ್ತ, ಈಗ ಹೆಂಗಾದ್ರು ಜಳಕ ಮಾಡಿ ಅರ್ಬಿ ಚೇಂಜ್ ಮಾಡ್ಕೊಂಡ್ ಬಾ ಅಂತ ಹೇಳೇನಿ.
ಹ್ಮ್.
ಬಂದ್ಮೇಲೆ ಮಾತಾಡ್ತೇನೆ ಹೋಗ್, ನೀ ಏನ್ ತಲೆ ಕೆಡ್ಸ್ಕೊಬೇಡ ಆತ್ ಬಾ.
ಆತ್.
ಟೈಮ್ ಭಾಳ ಆಯ್ತು, ಒಬ್ರು ಬರಕತ್ತಾರಿಲ್ಲ. ಮಕ್ಳು ತಿನ್ನುದು ಉಣುದು ಕುಡಿಯೋದು ಬಂದು ಓಡಿ ಬರ್ತಾರ ಮಕ್ಳು. ಈಗ ಯಾರೋ ಒಬ್ರು ಇಲ್ಲ ಮಕ್ಳಿಗೆ. ಟೈಮ್ ಒಂದು ಭಾಳ ಆಯ್ತು, ನಾವೇನು ಹೊರ ಹೋಗ್ಬೇಕು, ಟೈಮ್ ಒಂದು ಆಗ್ಯದ, ಗಾಡಿ ಅವ್ರ ದಿಕ್ಕಿಲ್ಲ ನಮ್ಮ ಅಪ್ಪ.
ಅಲ್ಲ, ಹೊತ್ತ ನೆತ್ತಿ ಮೇಲೆ ಬಂದ್ರು ಗೆಳತಿ ಮನಿಗ್ ಹೋತ ಅಂದಕಿ ಇನ್ನೂ ಬಂದಿಲ್ಲ. ಇನ್ನು ಹುಡ್ಕ್ಯಾಡ್ಕೋತ ನಾ ಹೋಗ್ಬೇಕೇನು?
ಯಾಕೋಣ ಹಿಂಗ್ ಹೊಂಟಿಯಲ್ಲ?
ಇಲ್ಲಪ್ಪ, ಒಂದ್ ಮುಂಜಾನೆ ಹೋಗ್ಯಾಳ ನನ್ನ ಮಗಳು, ಈ ಕಡೆ ಎಲ್ಲ ಕಾಣಿಸ್ತಾಳೆ ನಿನ್ಗ.
ಈ ಕಡೆನು ಹೋಗಿಲ್ಲ. ಏನ್ ನಾವ್ ಮರ ಮತ್ ಬ್ಯಾರೆ ಬೇರೆ ಸುದ್ದಿ ಕೇಳಕತ್ತೀನಿ ನಿಮ್ ಮಗಳದು.
ಏನು ಏನ್ ಸುದ್ದಿ ಕೇಳಿದೆ?
ಏ ನನ್ ಮ್ಯಾಗ ಯಾಕೆ ಸಿಟಿಗೆ ಬರ್ತೀಯೋ? ಆ ಟಗರ್ ತಲೆ ಅದಾನಲ್ಲ, ಅವನ್ ಸಂಗಟ ತಿರ್ತಿರ್ತಾಳ ಮಗಳು, ಎಲ್ಲರಿಗೂ ಗೊತ್ತೈತಿ.
ಆ ಮಗ ಎಲ್ಲಿರ್ತಾನ ನೋಡಿ ಅನ್ನಿ.
ಏ ನೋಡ್ಲಕ್ಕೆ ನಾವ್ ಅಲ್ಲಿ ಫಿರಂಗಿಯಲ್ಲಿ ಕಂಟ್ಯಾಗ ಮೀಟಿಂಗ್ ಇರ್ತದ ದಿನ ಅವ್ರದ್ದು.
ನಡಿಯಲ್ಲ, ನಮ್ಮ ಮಗ ತೋರ್ಸತ್ತೆ.
ನಡಿ ತೋರಿಸ್ತೀನಿ.
ಎಟ್ಟು ಹುಚ್ಚದೆ, ನಮ್ಮ ಮೊದ್ಲಿನ ಜಾಗಕ್ಕೆ ಹೋಗಿದ್ದೀವಲ್ಲ, ಇಲ್ಯಾಕ ಕರ್ಕೊಂಡು ಬಂದಿ? ಇಲ್ಲಿ ಓನ್ಯಾನ ಮಂದಿ ನೋಡ್ಲಕ್ಕ.
ಏ ಯಪ್ಪ, ಆ ಜಾಗ ಈ ಜಾಗ ಬಿಡು. ಮೊದ್ಲ ಒಂದ್ ಮುಂಜಾನೆಗ ಮನಿ ಬಿಟ್ಟು ಬಂದನ್ನ. ಮೊದ್ಲ ನಮ್ಮ ಅಪ್ಪ ಹುಡುಕ್ಯಾಡ್ತಾನ. ಪಟ ಪಟ ಏನ್ ಮಾತಾಡೋದೈತ್ ಮಾತಾಡಿ ಮುಗಿಸ್ ಕಳ್ಸು.
ಏ ಮಾತಾಡ್ಲಕ್ ಏನೈತಿ? ಮೊದ್ಲ ಹೇಳಿನಿಲ್ಲ ನಿನಗ ನಾನು ಬಿಡು, ನಮ್ಮ ದೋಸ್ತ ಐತಿ ಬಂದ್ ಹೇಳ್ಯಾನ ನಿನಗ. ನಾನಂತೂ ರೆಡಿನೇ ಇದೀನಿ, ನೀವು ಹ್ಞೂ ಅಂದ್ರೆ ಹೋಗಿ ಮದ್ವೆನೇ ಆಗೋದೀಗ. ಅಲ್ಲಿ ಇಲ್ಲಿ ಏನು ಕೇಳೋದಿಲ್ಲ ಬಿಡೋದಿಲ್ಲ. ಹೆಂಗಾರು ಅರ್ಧ ಊರೇ ಗೊತ್ತಾಗೈತಿ ನಾವ್ ಹಿಂಗೆ ನಡ್ತೀವಿ ಅನ್ನೋದು. ನಿನ್ನ ಸಂಬಂಧ ಸಂಡಾಸ್ ಸತ್ಯದ ಅನ್ನೋದು ಸಹಿತ ಎಲ್ಲರಿಗೂ ಗೊತ್ತೈತಿ. ನಮ್ಮ ಮನ್ಯಾಗ ನಾಲ್ಕೈದು ಸಲ ಹಚ್ಕೊಂಡ್ರು ಸಂಡಾಸ್ ನಿಂತಿಲ್ಲ ನಂದು. ನೀ ಯಾವಾಗ ಹ್ಞೂ ಅಂದಿಲ್ಲ ಅವಾಗ ಒಂದ್ ಜರ ಹೊಟ್ಟೆ ಕಡ್ತ ಕಮ್ಮಿ ಆಗೈತಿ ನನಗೆ. ಏನೂ ಇಲ್ಲ, ಸೀದಾ ನಿಮ್ಮ ಮನೆಗೆ ಹೋಗಿ ನೀ ಹೇಳ್ಕೊ, ನಮ್ಮ ಮನ್ಯಾಗ ನಾ ಹೇಳ್ಕೊತೀನಿ. ಎಲ್ಲರ ಹೋಗಿ ಮದುವೆ ಮಾಡ್ಕೊಂಡ್ಬಿಡೋಣತ್ತ. ಸುಮ್ಮನೆ ತಲೆ ಔಟ್ ಮಾಡಬೇಡ ನಿಂದ, ಹೇಳ್ತನ ಈಗ.
ಅದೇನ್ ಗೊಂಬೆ ಆಟ ಮಾಡಿನ ಮದ್ವೆ ಅಕ್ಕನಂತೀವ್ ಪಿಸರ. ಓಡೋಗ್ಬಿಡು ನಡಿ.
ಏಯ್ ಮದುವೆ ಆಗವನ ನನಗ ಈಗ ಪಿಸರ ಕೆಸರ ಮಸರ ಅನ್ಕೋತ ಏನಿಲ್ಲ, ಸ್ವಲ್ಪ ಮರ್ಯಾದೆ ಕೊಡು. ಮದುವೆ ಆಗೋದಿಲ್ಲ ಬಿಡು, ಒಂದ್ ತಿಂಗಳು ಎಲ್ರಿ ಓಡಿ ಹೋಗುನು. ಓಡಿ ಹೋಗಿ ಒಂದ್ ತಿಂಗಳು ಬಿಟ್ಟು ಬಂದೀವಿ ಅಂದ್ರೆ ತಾವ ಕರ್ಕೋತಾರ. ಏನ್ ಹಡ್ದಾರ ಅಂತೇಳಿ ಹೊರಗೆ ಹೋಗಿತಾರ ನೋಡಿಗ್ಯಾರ ಅಂತೇಳಿ ಹಡದ ಕಳ ಕೇಳಂಗಿಲ್ಲ ಅದು. ಮತ್ತೆ ಜಗತೈತಿ ಹಂಗ. ನಡಿ ತಯಾರಾಗಿ ಇವತ್ತು ಸಂಜೆಗೆ ಬಿಟ್ಟ ಬಿಡೋಣ ಗಾಡಿ.
ಹಂಗಂತೆ.
ಹಾ ಓಡಿ ಹೋಗುದ.
ನಡಿ, ಎಲ್ಲಿ ಸಿಗ್ತಾನ ಅವನು? ನಮ್ಮ ಮಗನ ಕಾಲ ಕಡಿತೀನ ಮಗನ ಎಲ್ಲಿ ಸಿಗ್ತಾನ ನಡಿ.
ಏ ಅಲ್ಲೇನ್ ಕಾಲಕ್ಕೆ ತೆಗಿತೀವ ನೋಡಲ್ಲಿ ಕಂಟೆ ಇಬ್ರು.
ಹ್ಞೂ ಏನಂದ್ ಹೇಳ ಪಟ್ನೆ ಒಂದೇ ಮಾತ್ ನಂದ.
ಏ ನಿಮ್ಮ ಅವ್ವ ಏನು ಬರ್ರಿ ಸುಳಿ ಮಕ್ಕಳ ಹೊರಗೆ ಬರ್ರಿ.
ಏನ್ ಸತ್ಯಾನ ಸಾಗ್ ಹೋಗ್ಲಿ ನೋಡಲ್ದ ನಮ್ಮ ಅಪ್ಪ ಹುಡುಕಾಡ್ಕೋತ ಬಂದ ನನ್ನ ರಗುಟ್ ಬಿಡ್ಲಿಲ್ಲ.
ಹೆಂಗ್ ಮಾಡೋದೀಗ? ನೋಡಲಿ ಯಾನ ಮನಿ ಸಿಟ್ಲೆ ನೋಡತಾನ.
ಈಗ ನಂಗ ಏನ್ ಮಾಡ್ತೇನೆ ನೀ ಹೇಳಿ ನಮ್ಮ ಅಪ್ಪಗ.
ಏನ್ ಹೇಳೋದೈತಿ, ನೀನೇ ಹೋಗಿ ಏನ್ರ ಹೇಳಿ ಕರ್ಕೊಂಡು ಮನಿಗೆ ಹೋಗು. ನಾ ಏನ್ ಮಾಡ್ಲಿ? ನಾ ಅಂತೂ ಬರಂಗಿಲ್ಲ ಅಲ್ಲಿ, ನಿಮ್ಮ ಅಪ್ಪಗೆ ಏನ್ರ ಹೇಳಿ ಕರ್ಕೊಂಡು ಹೋಗಿ ನೀ.
ಏಯ್ ಬಾಯ್ಲ ಅವ್ನ್ ಮುಂದ್ ಟಗ್ ಬಾಯ್ಲಿ, ಬ್ಯಾಡ ಅಂದ್ರು ಹಿಡ್ಕೊಂಡ್ ನಿಂತಿ ಇಲ್ಲಿ. ಬಾಯ್ ನಡಿ ಅಲ್ಲಿ, ನಡಿ ಅಲ್ಲಿ,
ಏ ನೀವ್ ಒಬ್ಬಾಕ್ನೆ ಹೋಗ, ನಾವಲ್ಲ.
ನಡಿ ಅಲ್ಲಿ.
ಏ ನಮಸ್ಕಾರ ರೀ.
ಇಲ್ಯಾಕೋ ನಿನ್ನ ಅವ್ನು ನೀನೆ?
ಏನಿಲ್ಲಪ್ಪ, ಹಂಗ ಬರಾತಿದ್ನ್ಯಾ, ಹಂಗ ಮಾತಾಡ್ಕೊತ ನಿಂತಿದ್ವಿ.
ಏನಿಲ್ಲ ಹೇಳ್ರಿ, ಸುಮ್ ನಿಂತಿದ್ದೀವ್ರಿ ಹಂಗ.
ನನ್ನ ಮಗಳು ಕೂಡ ನಿಂದೇನ್ ಕೆಲ್ಸದ ಮಗನ?
ಏನಿಲ್ರಿ, ಸುಮ್ ಹಂಗ ಮಾತಾಡ್ಕೋತ ನಿಂತಿದ್ದೀವ್ರಿ.
ತಗೋರೋ ಮಗನಿಗೆ ಗೌಡ್ರ ಕಡೆ ಎಳ್ಕೊಂಡು ಹೋಗ್ಯಾನ.
ಏ ಅಲ್ರಿ ಅಲ್ಲಿ
ನಡ ಮಗನ, ನಡ ನಿನ್ನ ನಾವು ನೀನು ನಡೆ.
ಗೌಡ್ರ ಕಡೆ ನಡಿ ಮಗನ, ಗೌಡ್ರ ಬಲ್ಲಿ ಹೋಗಿ ಅಲ್ಲೇ ನಡಿ ಮಗನ.
ಅಲ್ರಿ ಅಲ್ಲಿ ಹೋಗಂತ ತಪ್ಪು ನಾವೇನ್ ಮಾಡಿ
ಗೌಡ್ರ ಗೌಡ್ರ
ಏನಾಯ್ತು ಮಕ್ಕಳೇ?
ಏನಿಲ್ರಿ ಗೌಡ್ರ, ಮೊದಲ ನಾಯಿ ಎಬ್ಬಿಸಿ ನಾಯಿಗಳ್ ಒಳಗ್ ತೋರಿ, ಆಮ್ಯಾಗ ಹೇಳ್ತನ.
ಹಾ ಹಾ ಹೊರಗೆ ಬರ್ರಿ.
ಯವ್ವ ಗೌಡ್ರ ಒಳಗೆ ಬರ್ಬೇಕ್ರೆ. ಯವ್ವ ಏ ಬಿಡ ಮರ, ಕುಂಡಿರ್ತದ ಬಿಡು. ಯವ್ವ
ಏ ಯಾಕೆ ಹಂಗ ಕೂತು?
ಕೈಕಾಲು ಬಳ ಬಳ ಅಲತ್ತಾವ್ರಿ,
ಯಾಕ?
ಸುಖ ಹೆಚ್ಚಾಗಿರಿ. ಯವ್ವ
ಏನಂದ್ರು ಮಗನ? ಏ ಇಲ್ಲ ಬಂದ್ರು.
ಏನಿಲ್ರಿ ಗೌಡ್ರ, ನನ್ನ ಮಗಳು ತಲೆ ಕೆಡಿಸಿ ಮಗ ಕಂಟೆ ತಂದು ನಿಂತಾನ.
ಚಂದ ನೋಡಕ ಒಯ್ದ್ರು ಒಯ್ಬೇಕು ಮಗವ. ಏ ಬೈ, ಯಾಕೆ ನಮ್ಮ ಬರ್ಬೇಕು, ಆ ಮಗನ ಯಾಕೆ ಹೋಗಿದ್ದು?
ಓ ಏನ್ ಮಾತಾಡ್ತೀರಿ ಗೌಡ್ರ? ಬ್ಯಾಸರ ಹೆಣ್ಮಕ್ಳಲ್ಲಿ ನಿಮ್ಮ ಮನಿಗೆ ಬರ್ಬೇಕೇನು? ಏನ್ ಬ್ಯಾಸರಿಸಿ ಬಂದಿಲ್ಲ ತಗೋರಿ. ನಾ ಬೇಕತ್ತ ಆಕಿ ಅಲ್ಲಿ ಬಂದಾಳು, ಆಕಿ ಬೇಕತ್ತ ನಾ ಅಲ್ಲಿ ಹೋಗಿನಿ. ಈ ಮಕ್ಕಳದೇನ್ರಿ ನಡ್ಬಾರ್ಕ? ಅಲ್ಲ, ನಾವೇನು ಸ್ವಲ್ಪ ದಿನದಾಗ ಮದುವೆ ಆಗ್ಬೇಕಂತ ವಿಚಾರ ಮಾಡೀವ್ರಿ ನಾವು. ಅಲ್ಲ, ನೀವು ಹಿರಿಯರು ಊರಾನವ್ರು, ಏನೋ ತಿಳಿಲಾರ್ದ ತಪ್ಪಾಗ್ಯದ, ಕರದ ಕಿಶನ್ ಕೂಡಿಸ್ತಾರಂದ್ರ ಬ್ಯಾಸರ ಅಂದ್ರ ನಮ್ಮಲ್ಲಿ ಬರ್ಬೇಕಿಲ್ಲ ಅಂತ ಕೇಳ್ತೀರಿ ಹ್ಯಾಂಗ್ರಿ? ಸ್ವಲ್ಪ ತಿಳಿದು ಮಾತಾಡ್ರಿ ಒಂಜರ.
ಏ ಏನು ಗೊತ್ತಿದ್ರು ಲೇ, ಆ ತಿಳೋಕಿಲ್ಲ ಮಾಡ್ಯಾವು. ಈ ಫುಲ್ ತಿಳೋ ಬಂತಕಿ ಹೊಂದ್ಬಿಡು ಹೋಲಕ.
ಏನ್ರಿ ಗೌಡ್ರ, ಇಬ್ರು ನನ್ ಜೋಡೆ ಮಾಡಿ ಬಿಡುದ?
ಜೋರ್ ಮಾಡ್ರಿ. ಏ ನಾ ಜೋರ್ ಮಗಳೇ, ಜೋರ್ ಮಕ್ಕಳು ಜೋರ್ ಇಬ್ರನ್ನ. ಏ ಎದು ಕೂತು ಹೋಗಿ ಕರ್ಕೊಂಡು ಹೋಗು. ರಪ್ಪ ಆಗುತ್ತೆ ಕರ್ಕೊಂಡು ಹೋಗು.
ಹೇಳ್ಕೊತೀರಿ?
ಹಾ ಕರ್ಕೊಂಡು ಹೋಗು, ನನಗೆ ಗೊತ್ತು, ಕರ್ಕೊಂಡು ಹೋಗು.
ವಾಟ್ ಮಾಡಿ ಪುಣ್ಯ ಕಟ್ಕೋರಿ. ಈಗ ನನಗೊಂದ್ ಸ್ವಲ್ಪ ಧೈರ್ಯ ಬಂದಂಗ ಆಯ್ತ್ರಿ ಗೌಡ್ರ. ಇನ್ 2 ದಿವಸ ತಡ್ರಿ, ಈಕಿನ ಮದುವೆ ಮಾಡ್ಕೊಂಡು ಮೊದಲು ನಿಮ್ಮ ಮನೆಗೆ ಬಂದು ನಿಮ್ಮ ಕಾಲ್ ಬಿದ್ದು ಆಶೀರ್ವಾದ ತಗೋತಾನ, ಹಿಂದಾಗಡೆ ಅವ್ರ ಅಪ್ಪನ ಕಾಲ್ ಬೀಳ್ತಾನ್ರಿ. ಏ ಅದ ಬಾ, ಮಾರಿ ನೋಡ್ಕೊತ ಕೂತಿ.
ಗೌಡ್ರ ಹೋಗ್ಬರ್ತೀವ್ರಿ.
ಹೆಂಗಿನ ಮಾತ್ ಹೆಂಗ ಹೊಳ್ಳಿ ಬರ್ತೀವೋ ಇಲ್ಲೋ ಗೊತ್ತಿಲ್ಲ. ಈಗ ಗೌಡ್ರ ಕಾಲ್ ಬಿದ್ದು ಹೋಗಿ ಬಿಡೋಣ, ಮತ್ ನಾವು ಬಂದು ಬೀಳ್ತೀವೋ ಇಲ್ಲೋ ಗೊತ್ತಾಗೋದು. ಪಟ್ನೆ ಗೌಡ್ರ ಕಾಲ್ ಬಿಡು.
ಹೌದು ಹೌದು
ಗೌಡ್ರ ನಮಗ ಆಶೀರ್ವಾದ ಮಾಡ್ರಿ.
ಹಾಪ.
ಗೌಡ್ರ ಹೋಗ್ಬರ್ತೀವ್ರಿ.
ಹಾ ಹೋಗು.
ಇದ್ರೆ ಇರ್ಬೇಕ್ರಿ ಊರಾಗ ಗೌಡ್ರ ನಿಮ್ಮಂತವ್ರು, ಅಂದ್ರ ನ್ಯಾಯ ಬಗ್ಗೆ ಇರ್ತಾವ್ರಿ. ಕೆಲವೊಬ್ರು ಇರ್ತಾರ್ರಿ ಸುಮ್ಮನೆ ಗುಡ್ಡಕ್ಕೆ ಹಗ್ಗ ಸುತ್ತಾರು ನೋಡ್ರಿ. ಎರಡ್ ಮಾತ್ನ್ಯಾಗ ಇವ್ರವ್ರು ಏನು ಕಡೆಯವ್ರಗತ್ಲೆ ಬಂದಾರ ಮಕ್ಕಳು ನಮ್ಮ. ನಡೆ ಗೌಡ್ರ, ಅವ್ರ ಅಪ್ಪಗ ಒಂದ್ ಸ್ವಲ್ಪ ಈಕಿನ ಕರ್ಕೊಂಡ್ ಹೋಗೋಣ, ತಲಿ ಕೆಟ್ಟಂಗ ಆಕ್ಕದ್ರೆ ಸ್ವಲ್ಪ ನೀವು ತಿಳಿದವ್ರ ಇದೀರಿ, ಏನಾರ ತಿಳುವಳಿಕೆ ಹೇಳಿ ಅವನಿಗೆ ಮನಿಗ್ ಕಳಿಸ್ರಿ. ಸ್ವಲ್ಪ ದುಃಖನ್ಯಾಗ ಅದಾನ ಅವ.
ನಮ್ಮ ಅಪ್ಪಗೂ ಕಾಲ್ ಬೀಳ್ತಿದ್ನಲ್ಲ.
ಏ ಅದು ಹಿಂದಾಗಡೆ ನಡಿ ಮೊದಲು ಹೋಗೋಣ.
ಗೌಡ್ರ ಹೊಂಟ್ರ ಅವ್ರು.
ಗೌಡ ಹೊಂಟ್ರಿ ಅವ್ರು.
ನಾನೇ ಕಸಿರ
ಹೆಂಗ್ ಮಾಡಿದ್ರ ಮುಂದ?
ಆಯ್ತು, ಹೊಟ್ರು ನಾ ಕಸಿರ ಆಯ್ತು. ಏ ಅವ್ರೇನು ಹೋಕ್ಕಾರು, ಮಳೆಗಾಲ ಆಗಿದೆ, ಮಳೆಗಾಲ ಮುಗಿತ ಮುಂದೆ ಬ್ಯಾಸಿಗೆ ಅದ, ಬ್ಯಾಸಿಗೆ ತಾನೇ ಬರ್ತಾರ ಮಕ್ಳು. ಏನು ಹೋಕ್ಕಾರ, ಬಂದೇ ಬರ್ತಾರ ಅವ್ರು. ಆಯ್ತು ಹೋಗ್ರಿ ಹೋಗ್ರಿ ಹೋಗ್ರಿ.
ಆಯ್ತಪ್ಪ ನಡಮ್ರಿ, ಎಲ್ಲ ಸುದ್ದಿ
ಹಾ.
ನಡೀತಾರ ಗೌಡ್ರ, ಸುದ್ದಿ ಮಾಡಿಬಿಟ್ರಿ ಗೌಡ್ರ ಎಲ್ಲಾನೇ.
ಮಾಡಿರಲ್ಲ.